ಹಾಯ್, ಹೆಲೋ ಸ್ನೇಹಿತರೆ, welcome to our YouTube channel. ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ತುಂಬ ಖುಷಿಯಾಗಿದ್ದೀರಿ. ಇನ್ನೇನು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಗೊಂಡಿದೆ. KPTCLನಲ್ಲಿರುವಂತಹ ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಲ್ಯಾಣ ಕರ್ನಾಟಕ ವಿಭಾಗದಂತಹ ಅಭ್ಯರ್ಥಿಗಳ ತಾತ್ಕಾಲಿಕ ಆಯ್ಕೆ ಪಟ್ಟಿ ಈಗಾಗಲೇ ಬಿಡುಗಡೆಗೊಂಡಿದೆ. ಈ ಒಂದು ಕಂಪ್ಲೀಟ್ ಆದ ಅಫಿಷಿಯಲ್ ನೋಟಿಸನ್ನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಯಾವ ಒಂದು ಹುದ್ದೆಗಳು ಯಾರಿಗೆ ಎಷ್ಟು ಕಟ್ ಆಫ್ ನಿಂತಿದೆ ಮತ್ತು ಜನ್ಮ ದಿನಾಂಕದೊಂದಿಗೆ ಈ ಒಂದು ಲಿಸ್ಟ್ ಬಿಡುಗಡೆಗೊಂಡಿದೆ. ಭಾಳಷ್ಟು ದಿನದ ನಿರೀಕ್ಷಿತ ಒಂದು ಫಲಿತಾಂಶ ಬೇಗನೆ ಪ್ರಕಟಗೊಂಡಿದೆ. ಎಲ್ಲರೂ ಅಂದುಕೊಂಡಂತೆ ಆಗಸ್ಟ್ ಇಲ್ಲ ಸೆಪ್ಟೆಂಬರ್ನಲ್ಲಿ ಬಿಡುವಂತಹ ಸಾಧ್ಯತೆ ಹೆಚ್ಚು ಇರುವುದರಿಂದ ಅವಾಗೇ ಬಿಡುತ್ತಾರೆ ಅಂತೇಳಿ ಭಾಳಷ್ಟು ಜನ ಇಟ್ಕೊಂಡಿದ್ರಿ. ಅದಕ್ಕಿಂತ ತುಂಬ ಬೇಗನೆ ಈ ಒಂದು ರಿಸಲ್ಟ್ ಬಂದಿರೋದ್ರಿಂದ ಎಲ್ಲ ಅಭ್ಯರ್ಥಿಗಳು ತುಂಬ ತುಂಬ ಖುಷಿಯಾಗಿದ್ದೀರಿ. ಆ ಒಂದು ಅಧಿಕಾರಿಗಳಿಗೆ ಅಭಿನಂದನೆಯನ್ನು ಇಲ್ಲಿಂದಲೇ ಸಲ್ಲಿಸಬೇಕು. ಏಕೆಂದರೆ ಈ ಒಂದು ಲಿಸ್ಟ್ ಬೇಗನೆ ಪ್ರಕಟಗೊಳ್ಳಲು ಅವರದೊಂದು ಒಂದು ಪ್ರತಿಫಲ ಭಾಳಷ್ಟು ಇರುತ್ತೆ. ಹೀಗಾಗಿ ಅವರಿಗೆ ಒಂದು ಸೆಲ್ಯೂಟ್ ಮಾಡಲೇಬೇಕು. ನೋಡಿ ಸ್ನೇಹಿತರೆ, ಒಟ್ಟು ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಸ್ಟೇಷನ್ ಅಟೆಂಡರ್ ಹುದ್ದೆಗಳು 22, ಒಟ್ಟು 22 ಹುದ್ದೆಗಳಿವೆ. ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಕಡಿಮೆ ಹುದ್ದೆಗಳಿದ್ದು ಅವುಗಳನ್ನು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಗೊಂಡಿದೆ. ಈ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಗೊಂಡ ಸಂಪೂರ್ಣ ವಿಷಯವನ್ನು ನಾವು ತೆಗೆದುಕೊಂಡು ಬಂದಿದ್ದೇನೆ ನೋಡಿ. ಒಟ್ಟು 22 ಹುದ್ದೆಗಳು, 20 ಈ ವರ್ಷ ನೋಟಿಫೈ ಆಗಿದ್ದು ಮತ್ತು 2 ಬ್ಯಾಕ್ಲಾಗ್ ಹುದ್ದೆಗಳು ಸೇರಿ 22 ಹುದ್ದೆಗಳಾಗಿವೆ. ನೋಡಿ ಸ್ನೇಹಿತರೆ, ಇಲ್ಲಿ ಕಟ್ ಆಫ್ ಹೆವಿ ನಿಂತಿದೆ. ಹೆವಿ ಅಂದರೆ ಹೆವಿ ನಿಂತಿದೆ. ಯಾರು ಕೂಡ ಇನ್ನು ಅಂದ್ಕೊಂಡಿರೋದಿಲ್ಲ ಇಷ್ಟು ಕಟ್ ಆಫ್ ನಿಲ್ಲುತ್ತೆ ಅಂಥೇಳಿ. ತುಂಬಾ ನಿಂತಿದೆ ಅಂತಲೇ ಹೇಳ್ಬೋದು. ಈ ಒಂದು ಕಟ್ ಆಫ್ ನೋಡಿ ಎಲ್ಲರೂ ಕೂಡ ಶಾಕ್ ಆಗಿದ್ದೀರಿ. ನೋಡಿ ತಿಳಿಸ್ಕೊಡ್ತೇನೆ. 2A general 98.40ಕ್ಕೆ ನಿಂತಿದೆ ಮತ್ತು 2B general 98.08ಕ್ಕೆ ನಿಂತಿದೆ. 3Aನಲ್ಲಿ ಒಂದು ಪೋಸ್ಟ್ ಇದೆ ಬ್ಯಾಕ್ಲಾಗ್ ಹುದ್ದೆ, ಅವು ಯಾವುದೂ ಅರ್ಹ ಆಗಿರುವುದಿಲ್ಲ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ಇನ್ನು 3B ಜನರಲ್ದವರಿಗೆ ಒಂದು ಹುದ್ದೆ ಇದೆ, 98.24ನಲ್ಲಿ ಇದೆ. ಪ್ರವರ್ಗ 1 ಅಂದರೆ ಕೆಟಗರಿ 1 ಜನರಲ್ 97.76 ಮತ್ತು ಸಾಮಾನ್ಯ PH candidate, general PH candidate ಇಲ್ಲಿ ಯಾರೂ ಇರುವುದಿಲ್ಲ, ಹಾಗಾಗಿ ಬ್ಯಾಕ್ಲಾಗ್ ಹುದ್ದೆಗೆ ಸೇರಿದೆ. ಸಾಮಾನ್ಯ ಗ್ರಾಮೀಣ ಅಂದರೆ GM rural 99.04, GM general 98.56, SC rural 98.42424, SC general 97.76, ST general 97.22 28, sorry. ಇದು ಸ್ನೇಹಿತರೆ, ಒಂದು ಕಟ್ ಆಫ್ ಆಗಿದೆ. ಕಟ್ ಆಫ್ ಅಂಕಗಳನ್ನು ಬಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಈ ಒಂದು ಕಟ್ ಆಫ್ ನೋಡಿ ಯಾರು ಬೆರಗಾಗುವುದು ಬೇಡ. ಏಕೆಂದರೆ ಇದು ಕಲ್ಯಾಣ ಕರ್ನಾಟಕದ ಕಡಿಮೆ ಹುದ್ದೆಗಳಿಗೆ ಸಂಬಂಧಿಸಿದಂಥ ಈ ಒಂದು ಕಟ್ ಆಫ್ ಆಗಿದೆ. ಇನ್ನು ನಾನ್ ಕಲ್ಯಾಣ ಕರ್ನಾಟಕದಲ್ಲಿ ಭಾಳಷ್ಟು ಕಡಿಮೆ ನಿಲ್ಲುವ ಸಾಧ್ಯತೆ ಇದೆ. ಏಕೆಂದರೆ ಅಲ್ಲಿ ಪೋಸ್ಟ್ ಕೂಡ ಹೆಚ್ಚು ಕಮ್ಮಿ ಇದ್ದಾವೆ. ಹಾಗಾಗಿ ಈ ಒಂದು ಹುದ್ದೆಗಳಿಗೆ ಕಡಿಮೆ ಹೆಚ್ಚು ನಿಂತಿದೆ. ಏಕೆಂದರೆ ನೋಡಿ ಸ್ನೇಹಿತರೆ, ಒಂದೊಂದು ಕೆಟಗರಿಗೆ ಒಂದೊಂದು ಹುದ್ದೆ ಅಥವಾ ಮೂರು ಮೂರು, ಎರಡು ಎರಡು ಹುದ್ದೆ ಇದ್ದರೆ ಹೀಗೆ ನಿಲ್ಲುತ್ತೆ ಕಟ್ ಆಫ್. ಯಾರೂ ಕೂಡ ಗಾಬರಿ ಆಗೋದು ಬೇಡ. ಯಾರೆಲ್ಲ ಈ ಕಲ್ಯಾಣ ಕರ್ನಾಟಕದಿಂದ ಹೊರಗೆ ಉಳಿದಿದ್ದಿರಲ್ಲ, ಯಾರು ಕೂಡ ಬೇಜಾರಾಗೋದು ಬೇಡ. ಮುಂದೆ ಭಾಳಷ್ಟು ಹುದ್ದೆಗಳಿವೆ, ಭಾಳಷ್ಟು ಕಾಲಾಗುವ ಸಾಧ್ಯತೆ ಇದೆ. ಚೆನ್ನಾಗಿ ಅಧ್ಯಯನ ಮಾಡಿ. ಇಲ್ಲ ಮುಂದೆ ಇನ್ನೂ 35,000 KPTCL ಹುದ್ದೆಗಳು ಬಿಡ್ತಾರೆ. ಆ ಒಂದು ಹುದ್ದೆಗಳಿಗೆ ಕಾಯ್ತಾ ಕುಳಿತುಕೊಳ್ಳ್ರಿ, ಬಿಟ್ಟೇ ಬಿಡ್ತಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಸ್ಕ್ರೋಲ್ ಮಾಡ್ಕೋತಾ ಹೋಗ್ತೇನೆ. 22 ಅಭ್ಯರ್ಥಿಗಳ ಕಟ್ ಆಫ್ನೊಂದಿಗೆ ಅವರ ರಿಸರ್ವೇಷನ್ ಯಾವುದು, ಅವ್ರದ್ದು ರಿಜಿಸ್ಟರ್ ನಂಬರ್ ಮತ್ತು ಹೆಸರು, ತಂದೆ ಹೆಸರು ಕೂಡ ಎಲ್ಲ ಕೊಟ್ಟಿದ್ದಾರೆ. ಯಾರೆಲ್ಲ ಸೆಲೆಕ್ಟ್ ಆಗಿದ್ರೆ ಅವರಿಗೆ ಆಲ್ the best ಹೇಳ್ತಾ, congratulations all of students, very very honour and ತುಂಬ ಖುಷಿ ಆಗ್ತಿದೆ ಈ ಒಂದು ಲಿಸ್ಟ್ ಬಿಟ್ಟು ಇಷ್ಟು ಬೇಗ ಬಿಟ್ಟಿರುವುದು. ನೋಡಿ, 20 ಹುದ್ದೆಗಳು ಮಾತ್ರ ಬಿಟ್ಟಿದ್ದಾರೆ. ಇನ್ನೂ ಎರಡು ಹುದ್ದೆಗಳು ಕೋರ್ಟ್ನಲ್ಲಿ ಇದ್ದಿರಬಹುದು. ಹಾಗಾಗಿ 20 ಹುದ್ದೆಗಳು ಮಾತ್ರ ಬಿಟ್ಟಿರುವುದರಿಂದ ಇನ್ನೂ ಎರಡು ಹುದ್ದೆಗಳು ಬಿಡುವ ಸಾಧ್ಯತೆ ಇದೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ಇಲ್ಲಿ ಎರಡು ಎರಡು ಹುದ್ದೆಗಳು ಬ್ಯಾಕ್ಲಾಗ್ ಆಗಿವೆ. ಏಕೆಂದರೆ ಆ ಒಂದು ಹುದ್ದೆಗೆ, ಆ ಒಂದು ರಿಸರ್ವೇಷನ್ಗೆ ಯಾರೂ ಕೂಡ ಅಪ್ಲೈ ಮಾಡಿರುವುದಿಲ್ಲ. ಹಾಗಾಗಿ ಎರಡು ಹುದ್ದೆಗಳು ಬ್ಯಾಕ್ಲಾಗ್ ಆಗಿವೆ, ಉಳಿದಿವೆ. ಎಲ್ಲ ಕೋರ್ಟ್ನಿಂದ ಯಾವುದೇ ಒಂದು ಸಮಸ್ಯೆ ಇಲ್ಲ, ಎಲ್ಲ ಬಿಡುಗಡೆಗೊಂಡಿದೆ. ಕೋರ್ಟ್ನಿಂದ ಇತ್ಯರ್ಥ ಆದ ಬಳಿಕನೇ ಈ ಒಂದು ಲಿಸ್ಟ್ ಬಿಟ್ಟು ಪ್ರಕಟಗೊಂಡಿದೆ. ಹೀಗಾಗಿ ಈ ಒಂದು ಕಟ್ ಆಫ್ ನೋಡಿ ಯಾರು ಬೆರಗಾಗೋದು ಬೇಡ. ನಾನ್ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳು ಭಾಳಷ್ಟು ಜನ ನೋಡ್ತಾ ಇದ್ದೀರಿ. ಆ ಒಂದು ವಿದ್ಯಾರ್ಥಿಗಳು ಭಾಳಷ್ಟು ಹೆದರಬೇಡಿ. ನಿಮ್ಮ ಒಂದು ಕಟ್ ಆಫ್ ಬಿಟ್ಟ ಮೇಲೆ ಇನ್ನೊಂದು ಈ ತಿಂಗಳಲ್ಲಿ ನಿಮ್ಮ ಒಂದು ನಾನ್ ಕಲ್ಯಾಣ ಕರ್ನಾಟಕ ಲಿಸ್ಟ್ ಬಿಡಬಹುದು, ಬಿಡದೇನೂ ಇರ್ಬೋದು. ನೆಕ್ಸ್ಟ್ ಮಂತ್ ಬಿಡುವ ಸಾಧ್ಯತೆ ಹೆಚ್ಚಿದೆ. ಇಷ್ಟು ಬೇಗ ಬಿಡ್ತಾರೆ ಅಂತ ಅಂದ್ಕೊಂಡಿದ್ದಿಲ್ಲ, ಯಾರು ಕೂಡ ಅಂದ್ಕೊಂಡಿದ್ದಿಲ್ಲ ಇಷ್ಟು ಬೇಗ ಪ್ರಕಟಗೊಳ್ಳುತ್ತೆ ಅಂತ. ಎಲ್ಲರೂ ಕೂಡ ತುಂಬ ಖುಷಿಯಾಗಿದ್ದೀರಿ. ನಾನು ಹೇಳಿದ್ದೆ ಒಂದು ಮಾತು ಈ ಹಿಂದೆ, ತುಂಬ ಮುಂದೆ ಒಂದು ಡೇಟ್ ಬಿಡ್ತಾರೆ ಅಂಥೇಳಿ ನೀವು ಇಟ್ಕೊಳ್ಳಿ. ಅಂದರೆ ಮುಂದಿನ ತಿಂಗಳು ಬಿಡ್ತಾರೆ ಅಂತ ಇಟ್ಕೊಂಡ್ರೆ, ಇದೇ ತಿಂಗಳು ಬಿಟ್ಟರೆ ನಿಮಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳಿದ್ದೆ. ಅದು ಈಗ ಭಾಳಷ್ಟು ಜನರಿಗೆ ಅನ್ವಯ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಇದು ಆಗಿತ್ತು ಸ್ನೇಹಿತರೆ ಈ ಒಂದು ರಿಸಲ್ಟ್ ಅಪ್ಡೇಟ್. ಎಲ್ಲ ನಾನ್ ಕಲ್ಯಾಣ ಕರ್ನಾಟಕ KPTCL junior powerman ಮತ್ತು ಜೂನಿಯರ್ ಸ್ಟೇಷನ್ AttenderList ಬಿಟ್ಟ ನಂತರ ನಿಮಗೆ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಎಲ್ರಿಗೂ ನಮಸ್ಕಾರ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.